Chitraloka ವೀಕ್ಷಕರಿಗೆ ನನ್ನ ವಂದನೆಗಳು. ನಮ್ಮ ಈ ಚಿತ್ರಲೋಕ ವಿಡಿಯೋಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತೆ ಬೆಲ್ ಐಕಾನನ್ನು ಒತ್ತಬೇಕು. ನನಗೂ ಕೂಡ ಸಮಾಜಕ್ಕೆ ನಾವು ಸಾಕಷ್ಟು ವಿಚಾರಗಳನ್ನು ಕೊಡ್ತಾ ಇದ್ದೀವಿ ಅನ್ನೋ ಸಮಾಧಾನ ಕೂಡ ನನಗಿದೆ. ಹಾಗಾಗಿ ನಮ್ಮ ವಿಡಿಯೋಗಳನ್ನು ಈಗ ನೀವು ಯಾರಾದರೂ ಯೂಟ್ಯೂಬಲ್ಲಿ ವಾಸ್ತು ಅಂತ ಒತ್ಬಿಡಿ ಸಾಕು, ಅದು ಬರೋದೇ ನನ್ನ ವಿಡಿಯೋಗಳೇ ಬರುತ್ತೆ, ಬೇರೆ ಬರೋದೇ ಇಲ್ಲ. ಯಾಕೆ ಅಂದ್ರೆ ಈಗ ಏನಾಗಿದೆ, ಕೆಲವರೆಲ್ಲ ನನ್ನ ವಿಡಿಯೋಗಳನ್ನ ನೋಡಿಕೊಂಡು ಅದನ್ನ ಕಾಪಿ ಮಾಡಿಕೊಂಡು ಅದರಲ್ಲಿ ಯಾವುದೋ ಎರಡು ಸಬ್ಜೆಕ್ಟ್ ಅನ್ನು ಮಾತ್ರ ತಗೊಂಡು ಅದನ್ನು ರಾಂಗ್ ರೂಟಲ್ಲಿ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಹೇಳೋದು ಮಂಗಳೂರಿಗೆ ಹೋಗುವ ಬಸ್ಸು ಅಂತ, ಸಕಲೇಶ್ಪುರದಲ್ಲಿ ನಿಲ್ಸ್ಬಿಟ್ಟು ಮತ್ತೆ ಮೂಡಿಗೆರೆ ರೂಟಲ್ಲಿ ಶೃಂಗೇರಿ ಮೇಲೆ ಮಂಗಳೂರಿಗೆ ಹೋಗ್ತಾರೆ. ಹೀಗಾಗ್ತಾ ಇದೆ. ನಾನು ಏನ್ ಮಾಡ್ಲಿ, ಇದು ಇದು ಸಮಾಜದ ಒಂದು ಪ್ರವೃತ್ತಿ ಅಂತ ಅನ್ಕೋತೀನಿ. ಪಾಪ ಅದರಲ್ಲಿ ಅವರೇನಾರ ದುಡಿಮೆ ಮಾಡ್ತಿದ್ರೆ ನಂಗೂ ಸಂತೋಷ, ಅವರಿಗೂ ಒಂದು ವಂದನೆಗಳನ್ನ ತಿಳಿಸ್ತಾ, ತಪ್ಪು ತಪ್ಪು ವಿಡಿಯೋಗಳನ್ನ ಮಾಡಬೇಡಿ, ರಾಂಗ್ ರೂಟಿಗೆ ಜನಗಳನ್ನ ಕಳಿಸ್ಬೇಡಿ ಅಂತ ಹೇಳ್ತಾ ಇದೊಂದು ವಿಶೇಷವಾದ ಒಂದು ಮನೆ ಕಟ್ಟುವ ವಿಧಾನವನ್ನ ನಾನು ಹೇಳ್ಕೊಡ್ತೀನಿ. ಮೊನ್ನೆ ಯಾರೋ ಒಬ್ರು ನನಗೆ ಫೋನ್ ಮಾಡಿದ್ರು, ಸರ್ ಯಾವುದೋ ಒಂದು ಕಂಪನಿ ಕನ್ಸ್ಟ್ರಕ್ಷನಿಗೆ ಕೊಟ್ಬಿಟ್ಟೆ ಸರ್, ಅಡ್ವಾನ್ಸ್ ಕೊಟ್ಬಿಟ್ಟೆ ಸರ್, ಅವ್ರು ಸಿಗ್ತಾನೇ ಇಲ್ಲ ಸರ್ ಅಂತ. ಪ್ಲಾನ್ ಅವರೇ ಮಾಡ್ಕೊಟ್ರಂತೆ, ಡ್ರಾಯಿಂಗ್ ಅವರೇ ಮಾಡ್ಕೊಟ್ರಂತೆ, ಐವತ್ತು ಐವತ್ತು ಸಾವಿರ ಅಡ್ವಾನ್ಸ್ ಹಾಕೊಂಡ್ಬಿಟ್ರಂತೆ, ಮತ್ತೆ ಅವ್ರು ಸಿಗ್ತಾನೇ ಇಲ್ಲ ಅಂತ. ಈ ಅಡ್ವಾನ್ಸ್ ಕೊಟ್ರೆ ಕಲ್ತ್ಕೊಂಬಿಡಿ, ಯಾರಿಗನ ಅಡ್ವಾನ್ಸ್ ಕೊಟ್ಬಿಟ್ರ ನೀವು ತಗ್ಲಾಕೊಂಡ್ರಿ. ನನಗೆ ಅರ್ಥ ಆಗ್ತಿಲ್ಲ. ನನಗೊಂದು ಪ್ರಶ್ನೆ ಬರ್ತಾ ಇದೆ ನೋಡಿ, ಇದಕ್ಕೆ ನೀವೇನಾರು ಉತ್ತರ ಹೇಳುವಂಗಿದ್ರೆ ಹೇಳಿ. ಈಗ ಒಬ್ಬ ಮೇಸ್ತ್ರಿ ಕೆಲಸ ಮಾಡ್ತಾನೆ ಅಂದ್ರೆ ಅಡ್ವಾನ್ಸ್ ಯಾಕೆ ಬೇಕು ಅವನಿಗೆ? ಅವನು ಕೆಲಸ ಶುರು ಮಾಡಿದ್ಮೇಲೆ ತಾನೇ ಅವನಿಗೆ ಅಡ್ವಾನ್ಸ್ ಬೇಕಾಗೋದು. ಯಾಕೆ ಬೇಕು ಇಂಜಿನಿಯರಿಗೆ ಏಕದಮ್ ದೊಡ್ಡ ಅಡ್ವಾನ್ಸ್ ಯಾಕೆ ಬೇಕು? ಬಿಲ್ಡಿಂಗ್ ಶುರು ಮಾಡಕ್ ಇವತ್ತು ಶುರು ಮಾಡಿದೆ ಅಂದ್ರೆ ಅವನಿಗೆ ಏನ್ ಬೇಕಾಗತ್ತೆ? ಬೇಸಿಕಲಿ ದಪ್ಪ ಜಲ್ಲಿ ಫಾರ್ಟಿ ಎಮ್ ಎಮ್, ಸಣ್ಣ ಜಲ್ಲಿ ಟ್ವೆಂಟಿ ಎಮ್ ಎಮ್ ಸ್ಯಾಂಡ್ ಬೇಕಾಗತ್ತೆ. ಯಾರಿಗೋ ಒಬ್ರಿಗೆ ಪಾಯ ಆಗಿಯೋರಿಗೆ ಅದು ಜೆ ಸಿ ಬಿ ಆದ್ರೆ ಒಂದು ಇಪ್ಪತ್ತೈದು ಸಾವಿರ ಬೇಕಾಗತ್ತೆ, ಅದು ಮ್ಯಾನ್ಯುವಲ್ ಆದ್ರೆ ಒಂದು ನಲ್ವತ್ತು ಸಾವಿರ ಬೇಕಾಗತ್ತೆ. ಅದೆಲ್ಲ ಗೊತ್ತಿರುವಾಗ ದೊಡ್ಡ ದೊಡ್ಡ ಅಡ್ವಾನ್ಸ್ ಕೊಟ್ಟು ಯಾಕೆ ತಗ್ಲಾಕೊಳ್ಳೋದು? ಕೆಲಸ ಮಾಡ್ತಾ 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 ದುಡ್ಡು ಕೊಡಿ, ಒಂದು ಲಿಮಿಟ್ ಫಿಕ್ಸ್ ಮಾಡ್ಕೊಳ್ಳಿ. ಈಗ ಯಾವ್ದಾರ ಒಂದು ಇದೊಂದು ಹೇಳ್ಕೊಡ್ತೀನಿ ನಾನು, as an engineer, ex as a experienced ಅನುಭವಸ್ಥ contractor ಆಗಿ, ಯಾಕಂದ್ರೆ ನಾನು ಬಿಲ್ಡಿಂಗ್ ಮಾಡ್ತಾ ಇದ್ದೀನಿ, ಅನುಭವಸ್ಥ ಕಂಟ್ರಾಕ್ಟ್ ಹೇಳ್ತಾ ಇದ್ದೀನಿ ನಾನು. ಅಡ್ವಾನ್ಸ್ಗಳು ತುಂಬಾ ಮಟ್ಟದ್ದೇನು ಬೇಡ, ತುಂಬಾ ಮಟ್ಟದ ಅಡ್ವಾನ್ಸ್ ಕೊಟ್ಟೆ ತಗ್ಲಾಕೊಳ್ಳೋದು. ಅಪ್ ಟು ಮೋಲ್ಡ್ ಬೇಕಾಗೋದು ತರ್ಟಿ ಫೈವ್ ಪರ್ಸೆಂಟ್ ಮಾತ್ರ, ಅದಾದ ಮೇಲೆ ಮರ ಇಟ್ರೆ ಫಾರ್ಟಿ ಫೈವ್ ಪರ್ಸೆಂಟ್. ಯಾಕೆ ದೊಡ್ಡ ದೊಡ್ಡ ಅಡ್ವಾನ್ಸ್ ಕೊಟ್ಟು ತಗ್ಲಾಕೋತೀರೋ ಗೊತ್ತಿಲ್ಲ. ಈಗ ನಾನು ನಿಮ್ಗೆ ಹೇಳುವಂಥದ್ದು ಬಹಳ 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 ಮುಖ್ಯ. ಇದು ಏನು ಹೀಗೆ ಮುಖ್ಯ ಅಂತೀರಲ್ಲ ಸರ್ ಅಂತ, ಯಾವುದೇ ಜಾಗಕ್ಕೆ ಪಶ್ಚಿಮದಲ್ಲಿ ಸಾಮಾನ್ಯವಾಗಿ ತರ್ಟಿ ಫಾರ್ಟಿ ಸೈಟಿನ ವಿಚಾರ ಹೇಳ್ತೀನಿ, ಬಟ್ ಬೇಕಾದಂಗೆ ಚೇಂಜ್ ಮಾಡ್ಕೊಳ್ಳಿ. ಪಶ್ಚಿಮದಲ್ಲಿ ಒಂದು ಎರಡು ಅಡಿ ಜಾಗ ಬಿಡ್ಲೇಬೇಕು. ಎರಡಡಿ ಜಾಗ ಪಶ್ಚಿಮದಲ್ಲಿ ಬಿಡಬೇಕು. ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕ್ಲೇಬೇಕು. ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕದೆ ಮನೆ ಕಟ್ಟಬೇಡಿ, ಮನೆ ಗಂಡಸರಿಗೆ ತೊಂದರೆ ಆಗತ್ತೆ. ಮನೆ ಯಜಮಾನ ಗಂಡು ಸಂತಾನ ನಾಶ ಆಗುವಂತ ಸಾಧ್ಯತೆ ಉಂಟು. ಯಾಕೆ ಅಂದ್ರೆ ಇನ್ನು ಮಿಕ್ಕಿದ್ದು ಪಶ್ಚಿಮದಲ್ಲಿ ಫುಲ್ ಯಾರದ್ದೋ ಮೈದಾನ ಇರುತ್ತೆ. ನಂಗೆ ಇಲ್ಲಿ ಜಾಗ ಸಾಕಾಗೋದಿಲ್ಲ ಬರೆಯೋದಕ್ಕೆ, ನಾನು ತೋರಿಸ್ಬೇಕು. ಹದಿನೆಂಟು ಸೈಟ್ ಖಾಲಿ ಇರುತ್ತೆ. ಹಾಗಾಗಿ ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕೊಳ್ಳಿ. ಅದೇ ತರ ದಕ್ಷಿಣದಲ್ಲೂ ಕೂಡ ಕಾಂಪೌಂಡ್ ಹಾಕೊಳ್ಳಿ. ದಕ್ಷಿಣದಲ್ಲಿ ಕಾಂಪೌಂಡ್ ಹಾಕೊಂಡ್ಬಿಡಿ, ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕೊಳ್ಳಿ, ದಕ್ಷಿಣದಲ್ಲಿ ಕಾಂಪೌಂಡ್ ಹಾಕೊಳ್ಳಿ. ಇದು ಕಾಂಪೌಂಡು ನೋಡಿ, ದಕ್ಷಿಣದ ಕಾಂಪೌಂಡು, ಪಶ್ಚಿಮದ ಕಾಂಪೌಂಡ್ ಹಾಕೊಳ್ಳಿ. ಬಟ್ ಇಲ್ಲೊಂದು ಸಣ್ಣ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ನನಗೂ ಬಿಲ್ಡಿಂಗ್ ಕಟ್ಟಿ ಅನುಭವ ಇದೆ. ಮೂವತ್ತು ನಲವತ್ತು ಸೈಟ್ ಅವರಿಗಿಂತ ಕಡಿಮೆ ಅವರಿಗೆ ಇದು ಮಾಡಕ್ ಆಗೋದಿಲ್ಲ. ಈವನ್ ಮೂವತ್ತು ನಲವತ್ತು ಸೈಟ್ ಅವರಾದ್ರೂ ಕೂಡ ಬೇಕಾದ್ರೆ ಒಂದು ಕೆಲಸ ಮಾಡಿ, ಪಿಲ್ಲರ್ಗಳನ್ನ ಹಾಕೊಂಡ್ಬಿಡಿ. ಪಿಲ್ಲರನ್ನ ಹಾಕೊಂಡ್ಬಿಡಿ. ಇದನ್ನ ಪಿಲ್ಲರ್ ಅಂತ ಕರಿತೀವಿ ನಾವು. ಈ ಪಿಲ್ಲರ್ಗಳನ್ನ ಹಾಕೊಂಡ್ಬಿಡಿ. ಪಿಲ್ಲರನ್ನ ಹಾಕೊಂಡು ಕೊನೆಗೆ ಪಿಲ್ಲರ್ ಎಲ್ಲ ಹಾಕೊಂಡ್ಬಿಡಿ ಬೇಕು ಬೇಕಾದಲ್ಲಿ. ಆಮೇಲೆ ಇದಕ್ಕೆ ಒಂದು ಪ್ಲಿಂತ್ ಅಂತ ಕರೀತಾರೆ. ಪ್ಲಿಂತ್ ಅಂದ್ರೆ ಪಾಯ, ಪ್ಲಿಂತ್ ಪಾಯ, ಪಾಯವನ್ನ ಕೂಡ ಹಾಕೊಂಬಿಡಿ. ಇದನ್ನ ಹಾಕೊಂಬಿಡಿ, ಪಾಯ ಹಾಕೊಂಬಿಡಿ. ಹಾಕೊಂಡ್ಬಿಟ್ಟಿದ ತಕ್ಷಣ ಈಗ ಕಾಂಪೌಂಡ್ ಅನ್ನ ಕಟ್ಕೊಳ್ಳಿ. ಈಗ ಕಾಂಪೌಂಡ್ ಕಟ್ಕೊಳ್ಳೋದೇನೆ ಇದೊಂದು ಪ್ರಾಬ್ಲಮ್ ಇದೆ. ಸಾರ್ ಮೇಸ್ತ್ರಿ ಬೇಡ ಅಂದ್ರು ಸಾರ್, ಅವನಿಗೆ ಅನುಕೂಲ, ಅವನಿಗೆ ಅನುಕೂಲ. ಅಡಿಗೆ ಭಟ್ರ ಹಿಂದೆ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ಅವನಿಗೆ ಅನುಕೂಲ. ಬೀನ್ಸ್ ಪಲ್ಯ ಮಾಡು ಅಂದ್ರೆ ಕಟ್ ಮಾಡುವರ್ ಬೇಕಲ್ಲ, ಗೋರಿಕಾಯಿ ಪಲ್ಯ ಮಾಡು ಕಟ್ ಮಾಡುವರ್ ಬೇಕಲ್ಲ, ಅದಕ್ಕೆ ಅವ್ನು ಸೌತೆಕಾಯಿ ಗುಂಬಳಕಾಯಿ ಪಲ್ಯ ಮಾಡ್ತೀನಿ ಅಂತಾನೆ. ಹಾಗಾಗಿ ಪಾಯ ಹಾಕೊಂಡು ಕಾಂಪೌಂಡ್ ಹಾಕೊಂಡ್ಬಿಡಿ. ಇದು ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಕೇಳಿಸ್ಕೊಳ್ಳಿ. ಯಾವಾಗ ದಕ್ಷಿಣ ಮತ್ತೆ ಪಶ್ಚಿಮ ಭಾರ ಆಗುತ್ತೋ, ತೂಕ ಆಗುತ್ತೋ, ಕ್ಲೋಸ್ ಆಗುತ್ತೋ, ನಮ್ಮ ಬಸ್ಸಿಗೆ ಸೀಟಿಗೆ ಹೀಗೆ ಗೋಡೆ ಇದ್ದಂಗೆ. ಸೊ ನಿಮಗೆ ಬೆನ್ನಿಗೆ ಬಲ ಬರುತ್ತೆ. ಸೌತು ಮತ್ತೆ ವೆಸ್ಟ್ ಕಾಂಪೌಂಡ್ ಹಾಕೊಂಡಿದ ತಕ್ಷಣ ಬೆನ್ನಿಗೆ ಬಲ ಬರುತ್ತೆ. ಈ ಟೈಮಲ್ಲಿ ಈಶಾನ್ಯದಲ್ಲಿ ಬಾವಿ, ಬೋರು, ಸಂಪನ್ನ ಕೂಡ ಮಾಡ್ಕೊಳ್ಳಿ. ಬಾವಿ, ಬೋರು, ಸಂಪು ಎಲ್ಲಿ? ನಿಮ್ಮ ಈಶಾನ್ಯ ಭಾಗ ಇದಿಷ್ಟರೊಳಗೆ ಒಂದು ಬಾವಿನಾರ ಮಾಡ್ಕೊಳ್ಳಿ, ಬೋರನ ಮಾಡ್ಕೊಳ್ಳಿ, ಸಂಪನ ಮಾಡ್ಕೊಳ್ಳಿ.
ಹಾ ನೋಡಿ, ಅಯ್ಯೋ ಇಷ್ಟು ಮಾಡ್ಬಿಟ್ವಲ್ಲ ಸರ್, ಮತ್ತೆ ಗಂಗಾಧರ್ ಅವ್ರಿಗೆ ಫೋನು, ಸಾರ್ ನಮಗ್ ಬಹಳ ಚೆನ್ನಾಗಿ ನಡೀತಾ ಇದೆ ಸರ್ ಬಿಲ್ಡಿಂಗು, ಖುಷಿಯಾಗಿ ನಡೀತಾ ಇದೆ ಸರ್, ಒಂದೇ ಒಂದ್ ಕೆಲಸ ಆಗೋಯ್ತು ಸರ್, ಮೇಸ್ತ್ರಿ ಮೊದ್ಲಿನವನು ಓಡೋಗ್ಬಿಟ್ಟ. ಮೊದ್ಲಿನವನೇನಾರು ಮೇಸ್ತ್ರಿ ಓಡೋದ ಅಂದ್ರೆ ಏನ್ ಬೇಜಾರ್ ಮಾಡ್ಕೋಬೇಡಿ, ಬೇಜಾರಂತೂ ಖಂಡಿತ ಮಾಡ್ಕೋಬೇಡಿ. ನಾನು ಎಷ್ಟೋ ಮನೆ ಹಳೆ ಮನೆಯನ್ನ ರಿಪೇರಿ ಮಾಡ್ಕೊಂಡಾಗ ಅಣ್ಣ ಓಡೋಗ್ಬಿಟ್ಟ ಸರ್, ತಮ್ಮ ಓಡೋಗ್ಬಿಟ್ಟ ಸರ್, ಅಕ್ಕನ ಮಗಳು ಒಬ್ಳು ಇದ್ಲು ಓಡೋಗ್ಬಿಟ್ಲು ಸರ್ ಅಂದ್ರೆ ಅದರ ಅರ್ಥ ನಿಮ್ಗೆ ಕೆಟ್ಟದಾಯ್ತು ಅಂತಲ್ಲ, ನಿಮ್ಮ ಮನೆಯಲ್ಲಿ ಇರುವಂತ ಕೆಟ್ಟ ವ್ಯಕ್ತಿಗಳು ಓಡೋಗ್ಬಿಟ್ಟಿರ್ತ ಹೋಗ್ಬಿಟ್ಟಿರ್ತಾರೆ ಮನೆ ಬಿಟ್ಟು, ಆವತ್ತಿನಿಂದನೇ ನಿಮ್ಗೆ ಒಳ್ಳೇದಾಗಕ್ ಶುರುವಾಗೋದು. ಎಲ್ಲ ನೆಗೆಟಿವ್ ಅಲ್ಲಿ ಒಂದು ಪಾಸಿಟಿವ್ ಇದೆ, ಪಾಸಿಟಿವ್ ಅಲ್ಲಿ ನೆಗೆಟಿವ್ ಇದೆ. ಅಂದ್ರೆ ಕೆಟ್ಟದ್ರಲ್ಲಿ ಒಳ್ಳೇದಿದೆ, ಒಳ್ಳೇದ್ರಲ್ಲಿ ಕೆಟ್ಟದ್ದಿದೆ. ಏರೋಪ್ಲೇನ್ ಮಿಸ್ ಆಗೋಯ್ತು, ಟ್ರೈನ್ ಮಿಸ್ ಆಗೋಯ್ತು ಅಂದಿದ ತಕ್ಷಣ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಅಯ್ಯೋ ಹೋಗೇ ಬಿಡ್ತು ಸರ್ ಅಂತ. ಹಾಗಿರಲ್ಲ, ಆ ಟ್ರೈನ್ ಹೋಗಿ ಆಕ್ಸಿಡೆಂಟ್ ಆಗಿರುತ್ತೆ, ನನಗೆ ಸಿಗೋ ಟ್ರೈನ್ ಒಳ್ಳೇದಾಗತ್ತೆ. ಇದು ಜೀವನದ ಕೆಲವು ತತ್ವಗಳು, ಪಾಲಿಸಿಗಳು. ತುಂಬಾ ಜನಕ್ಕೆ ಎಷ್ಟೋ ವಿಚಾರಗಳು ಹೇಳಿದಷ್ಟು ಸಿಕ್ಕತ್ತೆ, ಹೇಳಿದ್ರೆ ಬೇಜಾರಾಗತ್ತಷ್ಟೇ. ಯಾವಾಗ ನೀವು ಸೌತು ಮತ್ತೆ ವೆಸ್ಟ್ ಕಾಂಪೌಂಡ್ ಹಾಕಿದ್ರು, ಪಶ್ಚಿಮ ದಕ್ಷಿಣದಲ್ಲಿ ಕಾಂಪೌಂಡ್ ಕಟ್ಕೊಂಡು ಪ್ಲಿಂತ್, ಪ್ಲಿಂತ್ ಅಂದ್ರೆ ಪಾಯ ಹಾಕೊಂಡು ಕಟ್ಟಿದ್ರು, ಈಶಾನ್ಯದಲ್ಲಿ ನೀರು ಬಾವಿ ಬೋರು ಸಂಪು ಮಾಡ್ಕೊಂಡ್ರು, ಆವಾಗ ನಿಮ್ಗೆ ಒಳ್ಳೇದಾಗೋ ದಿನಗಳು ಕಾಣಿಸ್ಕೊಳ್ಳುತ್ತೆ. ಸೊ ನೀವು ಕೂಡ ಇದನ್ನ ಫಾಲೋ ಮಾಡೋದಕ್ಕೆ ಕಲಿಬೇಕು. ಇದು ಸಿಂಪಲ್. ಆದ್ರೆ ಒಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ, ಸ್ವಲ್ಪ ಕಷ್ಟದ ವಿಚಾರ ಇದು. Thirty forty, thirty fifty, forty sixty ಅವರು ಸುಲಭವಾಗಿ ಕಾಂಪೌಂಡ್ ಹಾಕೊಂಡು ಮನೆ ಕಟ್ಟುತ್ತಾರೆ. ಬಟ್ ಅದಕ್ಕಿಂತ ಸಣ್ಣ ಸೈಟಿನವರು ಇದ್ದಾರೆ, ಇಪ್ಪತ್ತು ಮೂವತ್ತರವರು, ಹದಿನೇಳು ಮೂವತ್ತೆರಡರವರು, ಹದಿನೇಳು ಇಪ್ಪತ್ತೆಂಟರವರು ಇದ್ದಾರೆ. ಇವರಿಗೆ ಒಂದ ಅಡ್ವೈಸ್ ಮಾಡ್ತೀನಿ, ಒಂದು ಕಡೆಗಾದ್ರೂ ಕಾಂಪೌಂಡ್ ಹಾಕೊಳ್ಳಿ, ಒಂದು ಕಡೆಗೆ ಟಚ್ ಮಾಡಿ ಕಟ್ಟಬೇಕಾಗತ್ತೆ. ಸೊ ಇದು ಒಂದು ಮಿನಿಮಮ್ ಮೆಥಡ್ ಆಫ್ ಕಟ್ಟುವಂತ ವಿಧಾನ. ಆದ್ರೆ ಪಶ್ಚಿಮದಲ್ಲಿ ಮತ್ತೆ ದಕ್ಷಿಣದಲ್ಲಿ ಜಾಸ್ತಿ ಖಾಲಿ ಜಾಗ ಬಿಟ್ಟು ಮನೆ ಕಟ್ಟಬೇಡಿ. ಪೂರ್ವದಲ್ಲಿ ಮತ್ತೆ ಉತ್ತರದಲ್ಲಿ ನಾನು ಅದನ್ನು ಹೇಳಲಿಲ್ಲ, ಪೂರ್ವದಲ್ಲಿ ಮತ್ತೆ ಉತ್ತರದಲ್ಲಿ ಮಿನಿಮಮ್ ಮಿನಿಮಮ್ ಇಲ್ಲಿ ಮೂರಡಿ, ಉತ್ತರದಲ್ಲಿ ಮಿನಿಮಮ್ ಎರಡೂವರೆ ಅಡಿ, ಎರಡೂವರೆ ಅಡಿ, ಉತ್ತರದಲ್ಲಿ ಎರಡೂವರೆ ಅಡಿ, ಪೂರ್ವದಲ್ಲಿ ಮೂರಡಿ, ಅಥವಾ ಉತ್ತರದಲ್ಲಿ ಮೂರಡಿ, ಪೂರ್ವದಲ್ಲಿ ಎರಡೂವರೆ ಅಡಿ ಜಾಗ ಬಿಡ್ಲೇಬೇಕು. ಯಾರು ಉತ್ತರ ಮತ್ತೆ ಪೂರ್ವದಲ್ಲಿ ಅಂಟಿಸಿ ಕಟ್ಟುತ್ತಾರೋ, ಯಾರು ಪೂರ್ವ ಮತ್ತೆ ಉತ್ತರದಲ್ಲಿ ಜಾಗ ಬಿಡೋದಿಲ್ವೋ ಅವರು ತೊಂದರೆಗೆ ಸಿಕ್ಕಾಕೊಳ್ಳೋದು ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಅದರಲ್ಲಿ ಪೂರ್ವದಲ್ಲಿ ಖಾಲಿ ಜಾಗ ಬಿಡದೇ ಇದ್ರೆ ಗಂಡು ಮಕ್ಕಳ ಉದ್ಧಾರ ಆಗೋದಿಲ್ಲ, ಗಂಡಸರ ಉದ್ಧಾರ ಆಗೋದಿಲ್ಲ. ಉತ್ತರದಲ್ಲಿ ಖಾಲಿ ಜಾಗ ಬಿಡದೇ ಇದ್ರೆ ಆಗ ಹೆಂಗಸರ ಅಭಿವೃದ್ಧಿ ಆಗೋದಿಲ್ಲ, ದುಡ್ಡು ಬರೋದಿಲ್ಲ.
ನೀವು ಯಾವ ದೇವಸ್ಥಾನ, ಯಾವ ದೇವರು, ಎಷ್ಟು ದೊಡ್ಡ ದೇವ್ರ ಮನೆ ಅಲ್ಲ ಸ್ವಾಮಿ, ನೀವು ಉತ್ತರದಲ್ಲಿ ಪೂರ್ವದಲ್ಲಿ ಖಾಲಿ ಜಾಗ ಬಿಡೋದೇ ಬಹಳ ಮುಖ್ಯ. ಆಗ ಮಾತ್ರ ಒಳ್ಳೆ ಮನೆ ಆಗತ್ತೆ ವಿನ ಉತ್ತರ ಪೂರ್ವದಲ್ಲಿ ಖಾಲಿ ಜಾಗ ಇಲ್ಲದೆ ಇದ್ರೆ ಒಳ್ಳೆ ಮನೆ ಆಗೋದಿಲ್ಲ. ಮತ್ತೆ ಒಂದು ಎಲ್ಲರ ಪ್ರಶ್ನೆ ಇದೆ, ಸರ್ ನೀರು ಯಾವ ಕಡೆಗೆ ಹರಿಬೇಕು ಸರ್, ಸರ್ ಯಾವ ಕಡೆಗೆ ನಾವು ಬಾಗಿಲಿಡ್ಬೇಕು ಸರ್? ದಯವಿಟ್ಟು ಒಂದು ಕೇಳಿಸ್ಕೊಂಬಿಡಿ, ಉತ್ತರದ ಮುಖದವನು ಉತ್ತರದಲ್ಲಿ ಒಂದು ಬಾಗಿಲನ್ನ ಇಡ್ಲೇಬೇಕು, ಪೂರ್ವದ ಮುಖದವನು ಪೂರ್ವದಲ್ಲಿ ಒಂದು ಬಾಗಿಲು ಇಡ್ಲೇಬೇಕು. ಇದು ಎರಡು ಕಂಪಲ್ಸರಿ, ಇದು ಸಾಕು. ದಕ್ಷಿಣದವನಾದ್ರೆ ಸಾರ್ ನಮ್ಮ ಮನೆ ಅದು ರಾಜಬೀದಿ ಅಂತನೂ ಕರೀತಾರೆ. ಅರ್ಥದಲ್ಲಿ ನಮ್ಮ ಸೈಟ್ ಯಾವ ಮುಖ ಇದೆಯೋ ಅದನ್ನ ರಾಜಬೀದಿ ಅಂತ ಕರೀತಾರೆ. ಹಾಗಾಗಿ ದಕ್ಷಿಣದವನು ದಕ್ಷಿಣದಲ್ಲಿ ಬಾಗಿಲಿಡ್ಲೇಬೇಕು, ಪಶ್ಚಿಮದವನು ಪಶ್ಚಿಮದಲ್ಲಿ ಬಾಗಿಲಿಡ್ಲೇಬೇಕು. ದಕ್ಷಿಣದವನಾದ್ರೆ ಇಲ್ಲಿ ಬಾಗಿಲಿಡ್ಬೇಕು ಒಂದು ಬಾಗಿಲನ್ನ, ಪಶ್ಚಿಮದಲ್ಲಾದ್ರೆ ಇಲ್ಲಿ ಒಂದು ಬಾಗಿಲಿಡಬೇಕು. ಆದ್ರೆ ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲನ್ನು ಇಡಬೇಕು. ಇದು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಇದನ್ನ ಅವಾಯ್ಡ್ ಮಾಡುವಂಗಿಲ್ಲ. ಮತ್ತೆ ಇನ್ನು ಹೇಳಕ್ಕೆ ತುಂಬಾ ವಿಚಾರಗಳಿದೆ. ಈಗೀಗ ನಮ್ಮ ಹತ್ರ ಇಂಜಿನಿಯರ್ಗಳು ನಮಗ್ ಫೋನ್ ಮಾಡಿ ಸರ್ ಅಂತ ಕೇಳ್ತಾರೆ, ಡಾಕ್ಟರ್ಗಳು ಫೋನ್ ಮಾಡ್ತಾರೆ ಎಲ್ಲ. ಯಾಕೆಂದ್ರೆ ನಾನು ಒಂದು ಮಾತು ಹೇಳ್ತೀನಿ, ನಾವು ವಾಸ್ತುವಿನಲ್ಲಿ ಪರಿಣಿತರು. ನಾನು ಯಾವಾಗ್ಲೂ ನನ್ನ ಬಹಳ ಪ್ರೀತಿ ವಿಶ್ವಾಸದವ್ರು ಅಂದಂತ ಸಿ ಎನ್ ಮಂಜುನಾಥ್ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ. ನಂಗೆ ಅವ್ರನ್ನ ಕಂಡ್ರೆ ತುಂಬಾ ಇಷ್ಟ. ಯಾಕೆ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ ಅಂದ್ರೆ ಅವ್ರ ಹಾರ್ಟ್ ಅವ್ರ ಆಪರೇಷನ್ ಮಾಡ್ಕೊಳಕ್ಕಾಗಲ್ಲ. ಹಾಗೆ ವಾಸ್ತು ಗೊತ್ತಿಲ್ದೇನೆ ಯಾವ್ದೋ ಅಡಿಗೆ ಭಟ್ಟನ ಹತ್ರ ಹೋಗಿ ಪ್ಲಾನ್ ಹಾಕಿಸ್ಕೊಂಡು ಬರೋ ಪದ್ಧತಿ ಸರಿಯಲ್ಲ. ಸ್ವಲ್ಪ ಡಿಗ್ರಿ ನೋಡ್ಕೊಂಡು ಸೈಟ್ಗಳನ್ನ ತಗೊಳ್ಳೋದನ್ನ ತಿಳ್ಕೊಳ್ಳಿ. ಬೆಂಗಳೂರಲ್ಲಿ ತುಂಬಾ ಏರಿಯಾಗಳು ಡಿಗ್ರಿ ಬರೋದಿಲ್ಲ. ಈಗೀಗ ಮಾಡ್ತಾ ಇರೋ ರಿಯಲ್ ಎಸ್ಟೇಟ್ ಸೈಟ್ಗಳಂತೂ ಡಿಗ್ರಿ ಬರೋದೇ ಇಲ್ಲ. ಚೆಕ್ ಮಾಡಿ ತಗೊಳ್ಳಿ. ವಂದನೆಗಳು.
Chitraloka Chitraloka.